ನನ್ನ ಹೆಸರು ಸುಮಶ್ರೀ ಅಂತ, ಅಪ್ಪನ ಹೆಸರು ಮಹೇಶ್, ಅಮ್ಮನ ಹೆಸರು ಸುಚಿತ್ರ ಅಂತ ಹೇಳಿ. ನಾನು ನಮ್ಮಮ್ಮ ಸ್ವಲ್ಪ ನಂಗೆ ಸ್ವಲ್ಪ ಕಿರಿಕಿರಿ ಮಾಡ್ತಿರೋ ಅಂತ ಹಿಂಸೆ ಮಾಡ್ತಾಯಿದ್ರು. ನಾನು ಅಪ್ಪಂಗೆ ಫೋನ್ ಮಾಡಿ ನಾನು ಹೇಳಿದ್ದೆ, ಇಲ್ಲ ನೀನು ನನ್ನನ್ನು ಬಂದು ಕರ್ಕೊಂಡು ಹೋಗು, ಇಲ್ಲಾಂದರೆ ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಿ ನಾನು ಹೇಳಿದ್ದೆ. ಸರಿ ಅಪ್ಪ ಅಂದರು, ಸರಿ ಆಯಿತು ನೀನು ಬಾ, ನಾನು ನೋಡ್ಕೊತೀನಿ ನಿನ್ನನ್ನು ಅಂತ ಹೇಳಿದ್ಮೇಲೆ ನನಗೆ ಕಾಲೇಜಿಗೆ ಬಿಡಿಸ್ಕೊಂಡೆ ನಾನು. ಸರಿ ನಾನು ಕಾಲೇಜಿಗೆ ಹೋಗ್ತೀನಿ, ನಾನು ಬಿಡಿ ಅಂತ ಅಂದ ತಕ್ಷಣ ನಾನು ಕಾಲೇಜಿಗೆ ಬಿಟ್ಟ ಮೇಲೆ ನಾನು ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ಕೊಂಡು ನಾನು ಸೀದಾ ಊರಿಗೆ ಬಂದೆ. ಆಮೇಲೆ ಅಪ್ಪ ಸರಿ ಆಯಿತು ನೀನು ಬಂದಿದ್ದೀಯಾ, ಇವಾಗ ಏನು ಮಾಡೋಣ ಅಂತ ಅಂದವಾಗ ನಾನು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ನಾನು ಹೋದವಳಲ್ಲ. ಅಂದರೆ ನಾನು ಬಂದಿದ್ದೀನಿ, ಅಪ್ಪನ ಜೊತೆ ಸೇಫ್ ಇದ್ದೀನಿ ಅನ್ನೋ ಒಂದು ಕಾರಣಕ್ಕೆ ಪೊಲೀಸ್ ಹತ್ರ ಹೇಳಿ ನಾನು ಅವ್ರಿಗೆ ಹೇಳಿಸ್ಬೇಕು ಅಂತ ಹೇಳಿ ನಾನು ಹೋಗಿದ್ದೆ. ಆಮೇಲೆ ಅವರು ಹೇಳೋದಕ್ಕಂತ ಫೋನ್ ಮಾಡಿದಾಗ ಅವ್ರು ಪಿಕ್ ಮಾಡಿಲ್ಲ. ಮಮ್ಮಿ ಎಷ್ಟು ಸಲ ಮಾಡಿದ್ರು ಪಿಕ್ ಮಾಡಿಲ್ಲ. ಅಪ್ಪನ ಕಡೆಯಿಂದನೂ ಮಾಡಿಸಿದ್ವಿ ನಾವು, ಅಪ್ಪನ ಫೋನನ್ನು ಪಿಕ್ ಮಾಡಿರಲಿಲ್ಲ. ಆಮೇಲೆ ಏಕಾಏಕಿ ಆಮೇಲೆ ನಾವು ಮನೆಗೆ ಹೋದ್ವಿ. ಆಮೇಲೆ ಒಂದು 5 ಜನ ಕರ್ಕೊಂಡು ಬಂದಿದ್ರು ಅವರು. ನಾವು ಮನೇಲೆಲ್ಲ ಆರಾಮ್ ಕೂತಿದ್ವಿ, ಸುಮ್ಮನೆ ನಾವು ಮಾತಾಡ್ಕೊಂತ ಕೂತಿದ್ವಿ. ದೊಡ್ಡಮ್ಮ ಅಡುಗೆ ಮಾಡ್ತಾಯಿದ್ರು, ದೊಡ್ಡಪ್ಪ ಹಿಂಗೆ ಕೂತಿದ್ರು. ಬಾಗಿಲು ತಕ್ಕೊಂಡೇ ಇತ್ತು. ಅವಾಗ ಒಂದು 10:30 10:45 ಸುಮಾರು ಹಿಂಗೆ ಬಂದಿದ್ರು. ಏಕಾಏಕಿ ಒಳಗಡೆ ನುಗ್ಗಿದ್ರು. 5 ಜನ ಹುಡುಗರನ್ನ ಕರ್ಕೊಂಡು ಬಂದು ಅವ್ರ ಕೈಯೆಲ್ಲ ಚಾಕು ಚೂರಿಗಳೆಲ್ಲ ಹಿಂಗಡೆ ಎಲ್ಲ ಇಟ್ಕೊಂಡು ಬಂದಿದ್ರು ಅವರು. ಆಮೇಲೆ ನೆಕ್ಸ್ಟ್ ಆಫೀಸ್ ಹುಡುಗ ಒಬ್ಬ ಇದ್ದ, ಆಕಾಶ್ ಅಂತ ಹೇಳಿ, ಅವ್ನು ಕೂಡ ಬಂದಿದ್ದ. ಆಮೇಲೆ ಅವರೆಲ್ಲ ಏಕಾಏಕಿ ಬಂದ ತಕ್ಷಣ ಅಮ್ಮ ಕೇಳಿದ್ರು, ನೀನು ಬರ್ತೀಯೋ ಬರಲ್ವಾ ಅಂತ ಹೇಳಿ. ನಾನು ಕಿಟಕಿ ಹತ್ರ ಕೂತಿದ್ದೆ. ಕಿಟಕಿ ಒಳಗಡೆ ಹಿಂಗೆ ಕೈ ಹಾಕ್ಬಿಟ್ಟು ನೀನು ಬರ್ತೀಯೋ ಬರಲ್ವಾ ಅಂತ ಹೇಳಿ ನಾನು ಕೇಳಿದ್ರು. ನಾನು ಕೇಳಿದ ತಕ್ಷಣ ನಾನೇನು ಮಾತಾಡಿಲ್ಲ. ನಮ್ಮ ದೊಡ್ಡಮ್ಮ ನಿನ್ನಲ್ಲಿ ಇಟ್ಟರೆ ಸಾಯಿಸ್ತಾರೆ, ನೀನು ಬಾ, ನಿನ್ಗೆ ಆವಾಗಲೇ ಹೊಡೆದಿದ್ದಾಳೆ ನಿಮ್ಮಮ್ಮ, ಇವಾಗ ನಿನ್ನನ್ನು ಬಿಡಲ್ಲ ಅಂತೇಳಿ ನಾನು ಒಳಗಡೆ ಅಡುಗೆ ರೂಮಿಗೆ ಕರ್ಕೊಂಡೋದ್ರು. ಅಡುಗೆ ಮಾಡ್ತಾಯಿದ್ರು ನಮ್ಮ ದೊಡ್ಡಮ್ಮ, ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಕರ್ಕೊಂಡು ಹೋದ ತಕ್ಷಣ ನಮ್ಮಮ್ಮ ಸ್ಲಿಪ್ಪರ್ ಹಾಕೊಂಡು ದೇರ್ಕೊಂಡು ಅಲ್ಲೇ ಸ್ಲಿಪ್ಪರ್ ಹಾಕೊಂಡು ಹಾಗೆ ಒಳಗಡೆ ಬಂದೇ ಬಿಟ್ರು. ಅಜ್ಜಿ ಮತ್ತು ನಮ್ಮ ದೊಡ್ಡಪ್ಪ ಪಪ್ಪ ಎಲ್ಲ ಹೇಳ್ತಿದ್ದಾರೆ, ನೀನು ಬರಬೇಡ, ನೀನು ಅಲ್ಲೇ ಇರು, ನೈಟ್ ಆಗಿದೆ, ಇವಾಗ ಸರಿಯಾಗಲ್ಲ, ಸುಮ್ಮನೆ ನಾಳೆ ನಂಗೆ ಕಳ್ಸ್ಕೊಡ್ತೀನಿ, ಮಗಳನ್ನ ಕಳ್ಸ್ಕೊಡಲ್ಲ ಅಂತಲ್ಲ, ಕಳ್ಸ್ಕೊಡ್ತೀನಿ ನಾನು, ಇವಾಗ ಮಾತಾಡೋದು ಬೇಡ, ನಾಳೆ ಬಾ ಅಂತೇಳಿ ವಾಪಸ್ ಕಳ್ಸೋದಕ್ಕೆ ಬಂದರೆ ನನ್ನನ್ನು ಎಳ್ಕೊಂಡು ಹೋದರು. ನನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೊರಗಡೆ ಹೋದರು. ಆದ ತಕ್ಷಣ ನಮ್ಮ ದೊಡ್ಡಪ್ಪ ಎಂತ ಮಾಡಿದ್ರು, ನೀನು ಅವಳನ್ನ ಯಾಕೆ ಕೈ ಎಳಿತೀಯ, ನೀನು ನಾಳೆ ಕಳ್ಸ್ಕೊಡ್ತೀನಿ ಅಂದಮೇಲೆ ನಾನು ಕಳ್ಸ್ಕೊಡ್ತೀನಿ, ಇವಾಗ ಹೋಗು ಅಂದ ತಕ್ಷಣ ಬಿಟ್ಟಿಲ್ಲ. ಅವ್ರು ಹಿಂದಿಲಿ ಹೇಳಿದ್ರು ಆ ಹುಡುಗರಿಗೆ, ನಮ್ಮ ಮಮ್ಮಿ ಹೇಳಿದ್ರು, ಇಲ್ಲ ಅವ್ರನ್ನ ಎತ್ಕೋ, ಅವ್ರಿಬ್ರನ್ನು ಹೊರಗಡೆ ಹಾಕು, ನೀನು ಎತ್ಕೊಂಡು ಹೋಗಿ ಹೊರಗಡೆ ಹಾಕು ಅಂತ 5 ಜನರು ಹುಡುಗರಿಗೆ ಹೇಳಿದ್ರು. ಅವ್ರು ಎತ್ತ ಮಾಡಿದ್ರು, ಎತ್ಕೊಂಡು ಹೊರಗಡೆ ಹೋಗ್ಬಿಟ್ರು. ನಮ್ಮ ದೊಡ್ಡಮ್ಮ ನಿನ್ನ ಇಲ್ಲಿಟ್ಟರೆ ಸಾಯಿಸ್ತಾರೆ, ನೀನು ಬಾ ಮಗ ನನ್ನ ಜೊತೆ ಬಾ, ನೀನು ಇಟ್ಟರೆ ಸಾಯಿಸೇ ಬಿಡ್ತಾರೆ ಬಾ ಅಂತ ನಮ್ಮ ಸಂಜೆ ದೊಡ್ಡಮ್ಮ ಒಳಗಡೆ ಕರ್ಕೊಂಡು ಹೋಗಿ ರೂಮಲ್ಲಿ ಕೂಡ ಹಾಕಿದ್ರು ನನ್ನ. ಅವಳು ನನ್ನ ಜೊತೆನೇ ಇದ್ದರು. ಆಮೇಲೆ ಅದಾದ ತಕ್ಷಣ ಅವ್ರು ಹೇಳ್ತಿದ್ರು, ಇಲ್ಲ ಚಾಕು ತೆಗಿ, ಚಾಕು ತೆಗಿ ಬೇಗ, ಅವ್ರನ್ನ ಸಾಯಿಸಿ ಹಾಕಿ ನನ್ನ ಮಗಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರು ಮಮ್ಮಿ. ಅದಾದ ತಕ್ಷಣ ರೋಡಿಗೆ ಎಳ್ಕೊಂಡೋದ್ರು. ಗೇಟ್ ಹೊರಗಡೆ ಹಾಕಿ ನಮ್ಮ ದೊಡ್ಡಪ್ಪಂಗೆಲ್ಲ ಚಾಕು ಎಲ್ಲ ಹಾಕಾದ್ಮೇಲೆ ಅಪ್ಪಂಗೂ ಹಾಕ್ಬಿಟ್ಟಿದ್ದಾರೆ. ದೊಡ್ಡಪ್ಪಂಗೆ ಹಾಕಿರೋದು ಅಪ್ಪಂಗೆ ಗೊತ್ತಿರಲಿಲ್ಲ. ದೊಡ್ಡಪ್ಪ ಏನು ಮಾಡಿದ್ದಾರೆ, ಅವರನ್ನ ಅಂದರೆ ಬೆರೆಸ್ಕೊಂಡು ಹೋಗೋಣ, ಅವ್ರು ಓಡೋಗ್ಲಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಅವ್ರು ಹಿಂದೆ ಹೋಗಿದ್ದಾರೆ. ಅಲ್ಲಿ ಒಂದು ಸ್ಕೂಲ್ ಇದೆ, ಅಂಗನವಾಡಿ ಏನೋ ಒಂದಿದೆ, ಅಲ್ಲಿ ಹೋಗಿ ನಮ್ಮ ದೊಡ್ಡಪ್ಪ ಬಿಟ್ಕೊಬಿಟ್ಟಿದ್ದಾರೆ. ಅಂದರೆ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾರೆ, ಯಾರೂ ಮುಟ್ತಾ ಇಲ್ಲ ನಮ್ಮ ದೊಡ್ಡಪ್ಪನ. ಅದಾದಮೇಲೆ ನಮ್ಮ ಮಮ್ಮಿ ಅವರು kamalakar bhat ಅವ್ರು ಇದ್ದಾರಲ್ವ, ಅವ್ರು ಕಾರ್ ತಗೊಂಡು ಬಂದಿದ್ರು. ಅವ್ನ ಕಾರ್ ಯಾಕೆ ನೀನು ತಗೊಂಡು ಬಂದಿದ್ಯಾ ಅಂತ ಹೇಳಿ, ಅಂದರೆ ಏಕಾಏಕಿ ನಮ್ಮ ಮನೆಗೆಲ್ಲ ಬಂದು, ನಾನು ಇರೋ ಮನೆಗೆಲ್ಲ ಬಂದು ಜಗಳ ಮಾಡಿದ್ರಿಂದ ಅವರು ಊರಲ್ಲೆಲ್ಲ ಇದು ಮಾಡಿದ ಮೇಲೆ ಪೊಲೀಸೆಲ್ಲ ಬಂದು ಅಮ್ಮನ ಕರ್ಕೊಂಡು ಹೋದ್ರು. ಆಮೇಲೆ ಹಾಂ kamalakar bhat ಅವರು ಆಮೇಲೆ ಬಂದಿದ್ದಾರೆ, ನಾನು ನೋಡಿದ್ದೀನಿ. ಬಂದು ಊರ ಹತ್ರ ಮಾತಾಡಬೇಕಾದ್ರೆ ಅವರಿಗೂ ಹೊಡೆದಿದ್ದಾರೆ ಅಂದ್ಕೊಂಡು, ಅಂದರೆ ಅವ್ರು ಯಾರಿಗೋ ಹೊಡೆದಿದ್ದಾರೆ, kamalakar bhat ಅವರು ಹೊಡೆದಿದ್ದಾರೆ ಯಾರಿಗೂ. ಹಾಂ ಹೌದು, ಅಂದರೆ ಗಲಾಟೆ ಅಂತಂದಮೇಲೆ ಅವರೆಲ್ಲ ಹೋಗಿದ್ರು. ನಮ್ಮ ಪಪ್ಪಂಗೆ ಮತ್ತು ನಮ್ಮ ಕುಮಾರ್ ಮಾವ ಅಂತ ಹೇಳಿದರೆ ಅವ್ರು ನಮ್ಮ ರಿಲೇಷನ್ನು, ಅವರಿಬ್ಬರನ್ನ ಇದು ಕರ್ಕೊಂಡು ಆಂಬುಲೆನ್ಸ್ ಮೇಲೆ ಕರ್ಕೊಂಡು ಹೋಗಿದ್ರು. ಅವ್ರು ಹೋಗಾದ್ಮೇಲೆ ನಮ್ಮ ದೊಡ್ಡಪ್ಪನ ಅದ್ರ ಹಿಂದೆ ಕಳಿಸಿದ್ರು. ಅಂದರೆ ನಮ್ಮ ದೊಡ್ಡಪ್ಪ ಆವಾಗಲೇ ತೀರ್ಕೊಂಡಿದ್ರು ಆಲ್ರೆಡಿ. ಅದಾದಮೇಲೆ ಅವರೆಲ್ಲ ಹೋಗಾದ್ಮೇಲೆ kamalakar bhat ಅವ್ರು ಬಂದಿದ್ದು. ಅಂದರೆ ಒಂದು 12:30 12:45 ಸುಮಾರು ಬಂದಿದ್ರು. ನಾನು ನಿಧಾನವಾಗಿ ಸ್ವಲ್ಪ ಕದ ಅಂದರೆ ಚಿಲ್ಕ ತಗೊಂಡು ಹೊರಗಡೆ ನೋಡಿದವಾಗ ಅವ್ರು ಬಂದಿದ್ರು, ನಾನು ನೋಡಿದ್ದೀನಿ ಅವರನ್ನು.
ಇಲ್ಲಿ ಬರ್ತಾ ಇತ್ತು, ಕಮಲಾಕರ್ ಅವ್ರ ಮನೇಲೇ ಇದ್ದಿದ್ದ?
ಹಾಂ, ನಾನು ಕಮಲಾಕರ್ ಮನೆಯವರೆಲ್ಲ ಇದ್ದಿದ್ದು. ಅಂದರೆ ಅವರು ನನಗೆ ನಮಗೆ ಅಮ್ಮಂಗೆ ಫಸ್ಟ್ ಅಂದರೆ ಸ್ಟಾರ್ಟಿಂಗಿಂದ ಪರಿಚಯ ಇಲ್ಲ ಅವರು. ಇವಾಗ ರೀಸೆಂಟಾಗಿ 9 ತಿಂಗಳಿಂದ ಪರಿಚಯ ಆಗಿರೋದು. ಅಂದರೆ ಒಬ್ಬರು ಸುಮಾ ಅಂತ ಹೇಳಿದರು, ಅವರಿಂದ ಪರಿಚಯ ಆಗಿ, ಇಲ್ಲ ನಿನ್ನ ಜೀವನಕ್ಕೆ ಸರಿಯಾಗಿ ಮಾರ್ಗ ಸಿಗುತ್ತೆ, ನೀನು ಬಾ, ನೀನು ಏನಾರು ಕೇಳ್ಕೊ ಅವರಲ್ಲಿ ಅಂತ. ಅಂದರೆ ಇವ್ರು ಈ ಥರ ಯಾರು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲಲ್ಲ. ಇವರು ಹೋದರು, ಸರಿ ಆಯಿತು ನೀವು ಹೋಗಿ ಅಂತೇಳಿ ನಮ್ಮ ಮನೇಲೂ ಎಲ್ಲ ಹೇಳಿ ಕಳಿಸಿ, ನಮ್ಮ ಅಜ್ಜ ಅಜ್ಜಿ ಸರಿ ಆಯಿತು ನಿಂಗೆ ಒಳ್ಳೇದಾದರೆ ನಮ್ಗೆ ಅದೇ ಸಾಕು, ಗಂಡನೂ ಹಿಂಗೆ ಮಾಡಿದ್ದಾನೆ ನೀನು ಹೋಗು ಅಂತ ಹೇಳಿ ಕಳಿಸ್ಕೊಟ್ರು ನಮ್ಮ ಮನೇಲೂ. ಅಂದರೆ ಇವ್ರು ಈ ಥರ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಆಯಿತು ಸರಿ ನೀನು ಹೋಗು ಅಂತ ಹೇಳಿ ಕಳಿಸ್ಕೊಟ್ರು ಅವರನ್ನು. ಅದಾದಮೇಲೆ ಅವರೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಅಲ್ಲಿ ಏನು ಮಾತಾಡ್ಕೊಂಡ್ರು ಏನು ಮಾಡಿದ್ರು ಅದು ನಮಗೇನು ಮನೆ ಹೇಳಿಲ್ಲ. ಅಮ್ಮ ಒಂದಿನ ನನ್ನ ಹತ್ರ ಇಲ್ಲ ನಮ್ಗೆ ಹಿಂಗೆ ಪರಿಚಯ ಆಗಿದ್ದಾರೆ, ಪಬ್ಲಿಕ್ ಟಿವಿಲಿದ್ದಾರೆ ಅಂತ ಫೋಟೋ ತೋರಿಸಿದ್ರು ಒಂದಿನ. ಹೌದಾ, ಹಾಂ ಸರಿ. ನಾನೇನು ಮಾತಾಡಿಲ್ಲ, ನಾನು ಹೆಂಗೆ ಪರಿಚಯ ಆದರು ನಾನು ಅಮ್ಮನ ಏನು ಕ್ವಶನ್ಸ್ ಕೇಳ್ತಾ ಇರಲಿಲ್ಲಾಗಿತ್ತು. ಅಂದರೆ ನಾನು ಸೈಲೆಂಟ್ ಆಗಿದೆ, ತುಂಬ ಸೈಲೆಂಟ್ ಆಗಿದೆ. ನಾನು ಏನೂ ಮಾತಾಡ್ತಾ ಇರಲಿಲ್ಲ ಅಮ್ಮಂಗೆ. ಅಮ್ಮ ಎಷ್ಟೇ ಬೈದ್ರು ನಾನು ಏನು ರಿಯಾಕ್ಟ್ ಮಾಡ್ತಾ ಇರಲಿಲ್ಲಾಗಿತ್ತು. ಎದುತ್ರ ಏನು.
ನೀವು ಟಾರ್ಚರ್ ಕೊಡ್ತಿದ್ರಾ?
ಹಾಂ ಹೌದು. ಅಂದರೆ ನೀನು ಅಪ್ಪನ ಜೊತೆ ಹೋಗು, ನೀನು ಇರಬೇಡ, ನಿಂಗೆ ವಿಷ ಹಾಕ್ಕೊಂತೀನಿ ನೋಡು, ನಿಮ್ಮ ಅಪ್ಪನ ರಕ್ತನೇ ನಿನಗೆ ಬಂದಿರೋದು, ಅದಕ್ಕೆ ನಿಮ್ಮ ಅಪ್ಪನ ಜೊತೆನೇ ಹೋಗು ಅಂತ ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಅದಾದಮೇಲೆ ಒಂದಿನ ಶಿವಮೊಗ್ಗ ಹೋಗೋಣ ಅಂತ ಹೇಳಿ ಹೊರಟರು. ಕಾರ್ ಕಳಿಸಿದ್ರು ಅವರು. 800 ಒಂದು ಕಾರ್ ಇತ್ತು, ಅದನ್ನು ಕಳಿಸ್ಕೊಟ್ರು. ಅದನ್ನು ಅಮ್ಮ ಇಲ್ಲಿಂದನೇ ಶಿವಮೊಗ್ಗದಿಂದನೇ ಸಿದ್ದಾಪುರ ತಗೊಬಂದಿದ್ರು. ನಾವು ಗದ್ದೆ ಮನೇಲಿದ್ವಿ, ಅಂದರೆ ಬಳ್ಳಟ್ಟೆ ಅಂತ ಒಂದಿದೆ ಸಿದ್ದಾಪುರದಲ್ಲಿ, ಕಾನ್ಗೋಡ್ ಪೋಸ್ಟ್ ಬರುತ್ತೆ, ಅಲ್ಲಿದ್ವಿ ನಾವು. ಅಲ್ಲಿಗೆ 800 ಕಾರ್ ತೊಗೊಂಡು ಬಂದರು. ತೊಗೊಂಡು ಬಂದು ಇಲ್ಲ ನಾನು ಬರಲ್ಲ ಅಂತ ನಾನು ಹೇಳಿದೆ. ಅದಾದಮೇಲೆ ಬೆಳಿಗ್ಗೆ ಹೇಳಿದ್ರು, ಫೋನ್ ಮಾಡಿಕೊಟ್ರು ಯಾರಿಗೆ, kamalakar bhat ಅವರು. ಫೋನ್ ಮಾಡಿದವಾಗ ನಂಗೆ ಫೋನ್ ಕೊಡು ಅಂದಾಗ ನನಗೆ ಕೊಟ್ಟರು, ನಾನು ಮಾತಾಡಿದೆ, ಹಾಂ ಹಲೋ ಅಂತ ಅಂದ ತಕ್ಷಣ, ಇಲ್ಲ ನೀನು ಬರಬೇಕು, ನಿನ್ನ ಜೀವನ ಚೆನ್ನಾಗಿರುತ್ತೆ, ನಿಂಗೆ ಎಜುಕೇಷನ್ ನಾನು ಕೊಡಿಸ್ತೀನಿ, ಆಮೇಲೆ ನನ್ನ ಮಗಳು ಹೆಚ್ಚಲ್ಲ, ನೀನು ಬೇರೆ ಅಲ್ಲ, ನನಗೆ ನೀನು ಬರಲೇಬೇಕು ಅಂತ ನಾನು ಒತ್ತಾಯ ಮಾಡಿದರು. ಇಲ್ಲ ನನಗೆ ಫಸ್ಟ್ PUC ನಾನು ಇಲ್ಲೇ ಓದಿದ್ದು, ಸೆಕೆಂಡ್ PUC ನನಗೆ ಕಷ್ಟ ಆಗುತ್ತೆ, ಬೇರೆ ಕಾಲೇಜಾದರೆ ನಾನು ಬರಲ್ಲ ಅಂತ ಅಂದ ತಕ್ಷಣ, ಇಲ್ಲ ನಿಮ್ಮ ಅಪ್ಪ ಅಮ್ಮ ನೀನು ಅಂದರೆ ಅಪ್ಪ ನೀನು ಅಲ್ಲೇ ಇದ್ದರೆ ನಿನ್ನನ್ನು ಕೊಂತಾನೆ, ನಿಮ್ಮ ಅಮ್ಮನ ಥರ ಹೊಡಿತಾನೆ, ನೀನು ಬಡಿತಾನೆ ಅಂಥೇಳಿ ನಂಗೆ ತಲೆ ತುಂಬಿದ್ರು. ಇಲ್ಲ ನಾನು ಬರಲ್ಲ ಅಂತ ಅಂದೆ. ನಾನು ಅಜ್ಜಿ ಮನೇಲಿ ಇರ್ತೀನಿ, ಪಪ್ಪ ಬೇಡ ಅಜ್ಜಿ ಮನೇಲಿ ಇರ್ತೀನಿ ಅಂತಂದರು. ಇಲ್ಲ ನಿನ್ನ ಎಜುಕೇಷನ್ ಚೆನ್ನಾಗಿರುತ್ತೆ, ನೀನು ಬಾ, ನೀನು ನನ್ನ ಮಗಳು ಥರ ನೀನು ಹಂಗೆ ಹಿಂಗೆ ಅಂತ ಕರ್ಕೊಂಡು ಹೋದರು. ಆಮೇಲೆ ಕರ್ಕೊಂಡು ಬಂದು ಅಲ್ಲಿ ಕನಸು ಆಫೀಸ್ ಅಂತ ಒಂದಿದೆ, ಕನಸು ಎಂಟರ್ಪ್ರೈಸಸ್ ಅಂತ, ಅಲ್ಲಿ ಕರುಂಗಾಲಿ ಮಾಲೆ, ಮನಿ ಬ್ರಾಸ್ಲೆಟು, ಆಮೇಲೆ ತುಂಬ ಈ ಥರದ ಯಂತ್ರಗಳು ಅದನ್ನೆಲ್ಲ ಮಾರಾಟ ಮಾಡ್ತಾಯಿದ್ರು. ಅಂದರೆ ಗುರೂಜಿಗಳು ಪೂಜೆ ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿ ಇದು ಮಾಡಿಕೊಂಡು ಅದನ್ನೆಲ್ಲ ಸೇಲ್ ಮಾಡ್ತಾಯಿದ್ರು, ಕಾಲ್ ಸೆಂಟರ್ ಮಾಡಿಕೊಟ್ಟಿದ್ರು. ಅದಾದಮೇಲೆ ಕಾರ್ ತಂದುಕೊಟ್ರು, ಕಾರು ಮತ್ತು ಬುಲೆಟ್ಗಳು, ಆಮೇಲೆ ತಾರು ಅದನ್ನೆಲ್ಲ ತಂದುಕೊಟ್ಟಿದ್ದಾರೆ ಗುರೂಜಿನೇ.
ಯಾರು ಯಾರಿಗೆ?
ಅಮ್ಮಂಗೆ ಎಲ್ಲದನ್ನು ತಂದುಕೊಟ್ಟಿದ್ದಾರೆ ಅವರೇ.
ಎಲ್ಲಿದ್ದೀರಾ? ಶಿವಮೊಗ್ಗದಲ್ಲಿದ್ದೀರಾ ಆಫೀಸು?
ಹಾಂ, ಶಿವಮೊಗ್ಗದಲ್ಲಿ ಒಂದಿದೆ, ಬೆಂಗಳೂರಲ್ಲಿ ಒಂದಿದೆ. ಇವಾಗ ಶಿವಮೊಗ್ಗದಲ್ಲಿರೋದು ಅಮ್ಮನ ಹೆಸರಿಗೆ ಮಾಡ್ಕೊಡ್ಬೇಕು ಅಂತೇಳಿ ಅಮ್ಮನ ಹೆಸರಿಗೆಲ್ಲ ಮಾಡ್ತಾ ಇದ್ದಾರೆ ಇವಾಗ ಅನಿಸುತ್ತೆ. ಹಾಂ, ಮಾಡಿದ್ದಾರೆ, ಒಂದು ಸ್ವಲ್ಪ ಅರ್ಧಂಬರ್ಧ ಸ್ವಲ್ಪ ಆಗಿದೆ ಅಮ್ಮನ ಹೆಸರಿಗೆ.
ನೀವು ಶಿವಮೊಗ್ಗ ಬಂದಿದ್ದು ಯಾವಾಗ? ಅವ್ರ ಜೊತೆಗೆ ಎಷ್ಟು ತಿಂಗಳಿದ್ದ ಜೊತೆಗೆ?
ಮೇ 31 ಮೇ 30ಕ್ಕೆ ಇಲ್ಲಿದ್ವಿ. ಅಂದರೆ ಅವತ್ತು ಅಮ್ಮನ ಬರ್ಡೇ ಇತ್ತು. ಅಮ್ಮನ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿ kamalakar bhat ಅವರು ಇಲ್ಲ ನೀ ಅವತ್ತಿನ ದಿನನೇ ಬರಬೇಕು ಅಂತೇಳಿ ಕರ್ಸ್ಕೊಂಡು ನಾಯಿ ಮರಿನೆಲ್ಲ ಗಿಫ್ಟ್ ಕೊಟ್ಟು ಅವತ್ತಿನ ದಿನನೇ ನಾವು ಶಿವಮೊಗ್ಗದಲ್ಲೇ ಇರೋದಕ್ಕೆ ಸ್ಟಾರ್ಟ್ ಮಾಡಿದ್ದು.
ಜೊತೆಗೆ ಇದ್ರು, ಅವ್ರ ಜೊತೆಗೆ ಇದ್ರು.
ಹಾಂ, ಜೊತೆಗೆ ಇದ್ದರು ಅವರು.
ಅವರು ಮುಂಚೆ ಚೆನ್ನಾಗಿದ್ರು ಅವರು, ಅಮ್ಮ ಆಗಲಿ ಅಥವಾ ಭಟ್ರಾಗಲಿ ಏನು ತೊಂದರೆ ಕೊಡ್ತಿರ್ಲಿಲ್ವಾ?
ಅಂದರೆ ಅವರಿಬ್ಬರು ಚೆನ್ನಾಗಿದ್ರು. ಅಂದರೆ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಸ್ಟಾರ್ಟಿಂಗ್ ಅಲ್ವಾ, ಇವಾಗ ಯಾರ ಬಗ್ಗೆನೂ ಯಾರಿಗೂ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಯಾರಿಗೂ ಗೊತ್ತಿರಲ್ಲ. ಹೌದು, ಅದಕ್ಕೆ ನಾನು ಸೈಲೆಂಟಾಗೇ ಇರ್ತೀನಿ, ನಾನು ಏನೂ ಮಾತಾಡ್ತಿರ್ಲಿಲ್ಲ. ಯಾರವರು, ಎಲ್ಲಿಂದ ನನಗೆ ಅವರು ನಿಜವಾಗ್ಲೂ ಅವರು ಎಲ್ಲಿದ್ದರು, ಯಾವ ಊರಲ್ಲಿದ್ದರು ನನಗೆ ಇವಾಗಲೂ ಗೊತ್ತಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತು, ಅಂದರೆ ಅವರಿಗೆ ನಮ್ಮ ಅಮ್ಮ ಒಬ್ಬರೇ ಬೇಕು, ನಾವು ಮಕ್ಕಳು ಯಾರೂ ಬೇಡ, ಇವರು ಅಮ್ಮನ ಹೊಲ್ಸ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನು ಕರ್ಕೊಂಡ್ರು ಅನ್ನೋದೊಂದು ಗೊತ್ತಾಗ್ತಾ ಇದೆ. ಅವಾಗ ಅವಾಗ ಹೇಳ್ತಾಯಿದ್ರು, ನಿಮ್ಗೆ ಯಾರು ಹೆಲ್ಪ್ ಮಾಡ್ತಾರೆ, ನಿಮ್ಗೆ ಯಾರೂ ಹೆಲ್ಪ್ ಮಾಡಲ್ಲ, ಅಂದರೆ ಕೆಟ್ಟ ವರ್ಡ್ಗಳಿಂದ ಬೈತಾಯಿದ್ರು. ಅವ್ರು ಯಾರು ನಿಮ್ಗೆ ಮಾಡೋದಕ್ಕೆ, ಅವ್ರು ಯಾರೂ ಮಾಡಲ್ಲ, 1 ರೂಪಾಯಿನೂ ನಿಮ್ಗೆ ಹೆಲ್ಪ್ ಮಾಡಲ್ಲ ಅವರು.
ಯಾರು ಹೇಳ್ತಿದ್ದು?
kamalakar bhat ಅವ್ರು ಹೇಳ್ತಾಯಿದ್ರು. ಇಲ್ಲ
ಆರಂಭದಲ್ಲಿ ಚೆನ್ನಾಗಿತ್ತು, ಹೋಗ್ತಾ ಹೋಗ್ತಾ ಕಿರಿಕಿರಿ ಶುರು ಮಾಡಿದ್ರು.
ಹೌದು, ಅಂದರೆ ಚೆನ್ನಾಗೇ ಇದ್ರು, ಸ್ಟಾರ್ಟಿಂಗ್ ಚೆನ್ನಾಗೇ ಇದ್ರು.
ನಿಮಗೂ ಅವ್ರಿಗೂ?
ಅಪ್ಪನ ಥರ ಅಂದರೆ ಹೌದು ಪುಟ್ಟ, ಹಾಗೆ ಪುಟ್ಟ, ಹೌದು ನೀನು ಚೆನ್ನಾಗಿ ನೋಡ್ಕೊತೀನಿ ನಾನು ಅಂತ ಈ ಥರ ಹೇಳ್ತಿದ್ದರು. ಸಡನ್ನಾಗಿ ಚೇಂಜ್ ಆಗ್ತಾ ಹೋಗ್ತಾರೆ. ಅಂದರೆ ನನಗೆ ಕಾಲೇಜ್ ಬಿಡೋ ಟೈಮಲ್ಲೆಲ್ಲ ಹೇಳ್ತಿರ್ತಾರೆ, ಇಲ್ಲ ನಿಮ್ಮ ಅಮ್ಮಂಗೆ ಯಾರು ಹೆಲ್ಪ್ ಮಾಡ್ತಾರೆ, ನೀವು ಹಾಲು ಕೊಂಪೆಲಿ ಬಿದ್ದು ಸಾಯಬೇಕಿತ್ತು, ನಾನು ಕರ್ಕೊಂಡು ಬಂದೆ ನಿಮ್ಮನ್ನು, ಈ ಥರ ವರ್ಡ್ಗಳೆಲ್ಲ ಬಳಸ್ತಾಯಿದ್ರು. ಅಂದರೆ ತುಂಬ ಕೆಟ್ಟ ವರ್ಡ್ ಬಳಸ್ತಾಯಿದ್ರು. ಅವ್ನು ಯಾರು ನಿಮ್ಮನ್ನು ಸಾಕೋದಕ್ಕೆ, ಅವ್ನು ನಿಮ್ಮನ್ನು ಸಾಕೋಕ್ಕೆ ಯೋಗ್ಯತೆ ಇಲ್ಲ, ನಿಮ್ಮ ಅಪ್ಪನ ಜೊತೆ ನೀನು ಇದ್ದಿದ್ದರೆ ನೀನು ಹಾಳಾಗ್ತಿದ್ದೆ, ಹಂಗೆ ಹಿಂಗೆ ಅಂತ ತುಂಬ ಬೈತಾಯಿದ್ರು. ಅದಾದಮೇಲೆ ನೆಕ್ಸ್ಟ್ ಒಂದಿನ ಭಟ್ರು ಸುಮ್ಮನೆ ಇದ್ದರು. ಅಮ್ಮ ಏಕಾಏಕಿ ಒಂದಿನ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ನೀನು ನಿಮ್ಮ ಅಪ್ಪನ ಜೊತೆ ಹೋಗು, ಇಲ್ಲ ನೀನು ವಿಷ ಹಾಕ್ಕೊಂತೀನಿ ನಾನು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಟ್ರು ಏನೂ ಮಾತಾಡಲಿಲ್ಲ, ಸುಮ್ಮನೆ ನಗ್ನಗ್ತಾ ಸುಮ್ಮನೆ ನನ್ನ ಕಣ್ಣೆದುರಿಗೆ ನಗ್ನಗ್ತಾ ಸುಮ್ಮನೆ ಕೂತಿದ್ರು. ನಾನು ಒಂದು ರೂಮಲ್ಲಿ ಕೂತಿದ್ದೆ, ಅವರಿಬ್ಬರು ಆರಾಮಾಗಿ ನಗ್ನಗ್ತಾ ಮಾತಾಡ್ಕೊತ ಒಂದು ರೂಮಲ್ಲಿ ಕೂತಿದ್ರು. ಅವಾಗ ನಂಗೆ ಅವಾಗ ಅನ್ನಿಸ್ತು, ಇವ್ರು ನನ್ನನ್ನು ನೋಡ್ಕೊಳ್ಳೋ ಥರ ಇಲ್ಲ, ನಾನು ಮನೆ ಬಿಟ್ಟು ಹೋಗೋಣ, ಇಲ್ಲ ನಾನು ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಡಿಸೈಡ್ ಮಾಡಿದ್ದು. ಹೌದು, ಅಪ್ಪಂಗೆ ಫೋನ್ ಮಾಡಿದೆ ನಾನು, ಇಲ್ಲ ನಾನು ಸೂಸೈಡ್ ಮಾಡ್ಕೊತೀನಿ, ನೀನು ಬಂದಿಲ್ಲ ಅಂತಂದರೆ, ನೀನು ಬಂದಿಲ್ಲ ಅಂದರೆ ಹೇಳು ಅಂತ ಹೇಳಿ ನಾನು ಅವ್ನಿಗೆ ಫೋನ್ ಮಾಡಿ ಅಂದರೆ ಮೆಸೇಜ್ ಮಾಡಿದ್ದೆ ನಾನು.
ನೀವು ಒಬ್ಬರೇ ಮಗಳು?
ಹಾಂ, ಇಲ್ಲ, ತಂಗಿ ಇದ್ದಾಳೆ ಒಬ್ಳು, ಅಮೃತ ಅಂತ ಹೇಳಿ.
ಅವಳು ಇಲ್ಲೇ ಇಲ್ಲ ಈ ಕಡೆ?
ಅವಳು ಇಲ್ಲಿ ಅಂದರೆ ಶಿವಮೊಗ್ಗದಲ್ಲೇ ಇದ್ಲು ಅವಳು. ಅಂದರೆ ಕರ್ಕೊಂಡು ಬಂದಿಲ್ಲ ಅವಳನ್ನ, ಅಲ್ಲಿ ಫ್ರೆಂಡ್ ಮನೇಲೇ ಬಿಟ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ಬೇಕು, ನಾನು ಎಳ್ಕೊಂಡು ಹೋಗಬೇಕು ಅಂತ ಹೇಳಿ ಅವ್ರು ಇಲ್ಲಿಗೆ ಬಂದಿದ್ದು. ಅಂದರೆ ಒಂದು ಗುಂಪು ಮಾಡಿಕೊಂಡು ಸುಪಾರಿ ಕೊಡ್ಕೊಂಡು ಇಲ್ಲಿಗೆ ಬಂದಿದ್ದು ಅವರು.
ತಂಗಿ ನೀನು ಇಬ್ಬರು ಇವ್ರ ಜೊತೆಗೆ ಇದ್ರಿ?
ಹಾಂ, ಇಲ್ಲೇ ಇದ್ವಿ ನಾವು.
ಹಾಂ.
ಹ್ಞೂ.
ಅಲ್ಲ, ನಿಮಗೆ ಕಳಿಸೋ ಇದ್ರಲ್ಲಿ ಇದ್ರು ತಾನೇ ಇವರು? ಮತ್ತೆ ಏನಕ್ಕೆ ನಿಮ್ಮನ್ನು ಕರ್ಕೊಂಬರ್ಬೇಕು ಅಂತ ಹೇಳಿ?
ಏನಕ್ಕೆ ಒಪ್ಕೊಂಡು ಬಂದ್ರಿ ನೀವು?
ಅಂದರೆ ಇವರು ನಾನು ಎಲ್ಲಿ ಭಟ್ರು ಸುದ್ದಿ ಅಂದರೆ ಭಟ್ರು ಅಮ್ಮ ಜೊತೆಲಿದ್ದಾರೆ ಅನ್ನೋ ಸುದ್ದಿನ ಅಪ್ಪನ ಮನೇಲಿ ಎಲ್ಲಿ ನಾನು ಬಂದು ಹೇಳ್ತೀನಿ, ಅವ್ರು ಎಲ್ಲಿ ನನ್ನನ್ನು ದೂರ ಮಾಡ್ತಾರೆ ಅಂದರೆ ನನ್ನಿಂದ ನನ್ನ ಮಗಳನ್ನ ಎಲ್ಲಿ ದೂರ ಅಂದರೆ ನಾನೆಲ್ಲ ಸುದ್ದಿ ಹೇಳ್ಬಿಡ್ತೀನಲ್ಲ ಇವಾಗ, ಅವ್ರ ಬಂಡವಾಳ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ನನ್ನನ್ನು ಅವ್ರು ಇಟ್ಕೊಂಡಿದ್ದ ಥರ ನಾಟಕ ಮಾಡ್ತಾಯಿದ್ರು. ಚೆನ್ನಾಗಿ ನನ್ನ ಮಗಳು ಅಂತ ಹೇಳಿ ಎಲ್ಲ ಚೆನ್ನಾಗಿ ಇದು ಮಾಡ್ಕೊತಾ ಇದ್ರು ಅಷ್ಟೇ, ಯೂಸ್ ಮಾಡ್ಕೊತಾ ಇದ್ರು ನನ್ನನ್ನು ಅಷ್ಟೇ ಬಿಟ್ಟರೆ.
ಟಾರ್ಚರ್ ಕೊಡ್ತೀವಿ.
ಹೌದು, ಹಾಂ, ನಾನು ಅಂದರೆ ಮನೆ ಕೆಲಸದವ್ಳ ಥರ ನೋಡ್ಕೊತಿದ್ರು. ಅಂದರೆ ನಾನು ಬೆಳಿಗ್ಗೆಯಿಂದ ಹಿಡಿದು ಸಂಜೆ ತನಕ ನಾನೇ ಎಲ್ಲ ಕೆಲಸ ಮಾಡ್ಕೋಬೇಕಿತ್ತು. ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಅಲ್ಲೇ ಕಾಲೇಜಲ್ಲೇ ಓದ್ತಾ, ಅಂದರೆ ನಾ ಒಂದು 9 ಗಂಟೆಗೆ ಹೋದರೆ ನಾನು 4:45 5 ಗಂಟೆ ಆಗಿತ್ತು ಮನೆಗೆ ಬರೋದು. ಅದಾದಮೇಲೆ ನಾನು ಮನೆಗೆ ಬಂದು ಕೆಲಸ ಮಾಡಬೇಕಿತ್ತು, ತಂಗಿನ ಟ್ಯೂಷನ್ ಬಿಡಬೇಕಿತ್ತು, ಇದೇ ಥರ ಕೆಲಸ ಮಾಡ್ಕೊತಿದ್ದೆ. ಇವರು ಯಾವಾಗ ಯಾವಾಗ ಟೈಮ್ ಗೊತ್ತಿರ್ತಿಲ್ಲ, ಯಾವಾಗಾರ ಮನೆಗೆ ಬರ್ತಾಯಿದ್ರು, ಎಷ್ಟೊತ್ತಿಗಾರ ಬರ್ತಾಯಿದ್ರು. ನಾನು ಸ್ವಲ್ಪನೂ ಟೈಮ್ ಅಂತೂ ಸ್ವಲ್ಪನೂ ಕೊಡ್ತಾ ಇರಲಿಲ್ಲಾಗಿತ್ತು. ಅವ್ರ ಜೀವನ ಅವ್ರು ನೋಡ್ಕೊತಾ ಇದ್ರು. ಆಮೇಲೆ ಭಟ್ರು ಅಷ್ಟೇ, ಅಂದರೆ ಅವ್ರಿಗೆ ಟೈಮ್ ಕೊಡು ಈ ಥರದ್ದು ಯಾವುದೂ ಹೇಳ್ತಾ ಇರಲಿಲ್ಲ. ಹಾಗೆ ಬಂಗಾರ ಹೀಗೆ ಬಂಗಾರ, ನೀನು ನನ್ನ ಜೊತೆ ಚೆನ್ನಾಗಿರು ಅಂತೇಳಿ ಈ ಥರ ವರ್ಡ್ಸಲ್ಲಿ ತುಂಬ ಮಾತಾಡ್ತಾರೆ. ಗಂಡ ಹೆಂಡತಿಗೆ ಯಾವ ಥರ ವರ್ಡ್ಸಲ್ಲಿ ಮಾತಾಡ್ತಾರೋ ಆ ವರ್ಡ್ಸಲ್ಲಿ ಮಾತಾಡ್ತಾ ಇದ್ದಿದ್ದು ಗೊತ್ತಾಯ್ತು ನನಗೆ. ಆವಾಗ ಅನಿಸ್ತು ಇವರಿಬ್ಬರು ಸಂಬಂಧ ಇಟ್ಕೊಂಡಿರ್ಬೋದು ಅಂತ ಹೇಳಿ ನನಗೆ ಅವಾಗ ಅನಿಸಿ ನನ್ನ ಅಪ್ಪನ ಜೊತೆ ಬಂದುಬಿಟ್ಟೆ ನಾನು.
ಈ ರೀಲ್ಸ್ ಶೋಕಿ ಎಲ್ಲ ಯಾವಾಗಿಂದ ನಿಮ್ಮಮ್ಮ ತುಂಬ ರೀಲ್ಸ್ ಎಲ್ಲ ಮಾಡ್ತಾ ಇರೋದೆಲ್ಲ ಮಾಡ್ತಾ ಇರೋದು?
ಅದೇ ಇವಾಗ ಶಿವಮೊಗ್ಗ ಬಂದ್ವಲ್ಲ, ಅದು ಒಂದು ವಿಡಿಯೋ ಹಾಕಿದ್ರು, ಅದರಲ್ಲಿ ಕಮಲಾಕರ್ ಅಂತ ಹೇಳಿ ಬಂದಿದೆ. ಕಮಲಿ ಮೇಲೆ ನನ್ನ ಮನಸ್ಸು ಬಿತ್ತು ಅಂತ ಹೇಳಿ ಒಂದು ಲಿರಿಕ್ಸ್ ಬಂದಿದೆ. ಅದರಿಂದ ಅದನ್ನು ರೀಲ್ಸ್ ಮಾಡಿದರು. ಅದಕ್ಕೆ ಒಂದು 1.1K views ಆಗಿತ್ತು. ಅದಾದಮೇಲೆ ಸರಿ ಇದನ್ನು ಇಡೋಣ, ಜಾಸ್ತಿ ವ್ಯೂಸ್ ಆಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕೆ ಇಟ್ಟಿದ್ರಿಂದ ಅದರಿಂದ ಫೇಮಸ್ ಆದರು. ಅದಾದಮೇಲೆ 2000 ಫಾಲೋವರ್ಸ್ ಆದರು, ಅದಾದಮೇಲೆ 3000 ಫಾಲೋವರ್ಸ್ ಆದರು. ಅದಾದಮೇಲೆ ಜಾಸ್ತಿ ಜಾಸ್ತಿ ಆಗ್ತಾ ಹೋದ್ಮೇಲೆ ಕಮಲಾಕರ್ ಅವ್ರ ಜೊತೆಗೂ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಇವಾಗ ಬಾಗ್ಲಲ್ಲಿ ನಿಂತ್ಕೊಂಡು ಇಡೋದು, ಅವ್ರು ಬಂದು ಅವ್ರಿಗೆ ನೋಡೋದು, ಡಾನ್ಸ್ ಮಾಡೋದು ಎಲ್ಲದೂ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ
ನಿಮ್ಮ ಅಪ್ಪನ ಬಗ್ಗೆ ಕಂಪ್ಲೇಂಟ್ ಮಾಡಿ ಒಂದಷ್ಟು ಒಂದು ಮಾತು ಹೇಳ್ತಾರೆ. ಅದು ಅಪ್ಪ ಹೇಗೆ ನೋಡ್ಕೊತಿದ್ರು ನಿಮ್ಮ ಸ್ಟಾರ್ಟಿಂಗಿಂದ?
ಸ್ಟಾರ್ಟಿಂಗ್ಗೆ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ಯಾಕಂದರೆ ನಮಗೆ ಅಪ್ಪ ಅಂದರೆ ನನಗೂ ಜೀವ ಆಗಿತ್ತು. ಅಪ್ಪಂಗೂ ಹೆಣ್ಮಕ್ಳು ಅಂದರೆ ನಾವು ಹೆಣ್ಮಕ್ಳು ಇದ್ದರಿಂದ ಅಪ್ಪ ನಂಗೆ ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ನನ್ನ ಹೆಣ್ಮಗಳು ಅಂದರೆ ಅವ್ರ ಅಪ್ಪ ನನಗೆ ಬಂಗಾರ ಮಾಡಿಸ್ದಾಗಿದ್ರು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ಪ್ರೀತಿ ಮಾಡಿ ಚೆನ್ನಾಗಿ ಮಾಡ್ತಾಯಿದ್ರು ನನಗೆ. ಅಂದರೆ ಇದುವರೆಗೂ ನಿಮಗೆ ಬಂಗಾರ ಮಾಡಿಸ್ಕೊಟ್ಟಿದ್ದು ಯಾವುದೂ ಇಲ್ಲ ನನಗೆ. ನಂಗೆ ಪ್ರೀತಿ ಮಾತ್ರ ಚೆನ್ನಾಗಿ ಕೊಟ್ಟಿದ್ರು. ಅಂದರೆ ನನಗೆ ಹೆಣ್ಮಗಳು ಇರೋದು ಅಂತೇಳಿ ಚೆನ್ನಾಗಿ ಪ್ರೀತಿ ಮಾಡ್ತಾಯಿದ್ರು ನನಗೆ. ಅವ್ರ ಫ್ಯಾಮಿಲಿಲೂ ಅಷ್ಟೇ, ಅಪ್ಪನ ಕಡೆ ಫ್ಯಾಮಿಲಿಲೂ ಅಷ್ಟೇ, ನಂಗೆ ಚೆನ್ನಾಗಿ ಪ್ರೀತಿ ಮಾಡ್ತಾಯಿದ್ರು ನನ್ನನ್ನು.
ಇವಾಗ ಅಪ್ಪನ ಕಂಡೀಷನ್ ಹೇಗಿದೆ?
ಚೆನ್ನಾಗಿದ್ದಾರೆ? ಆಪ್ರೇಷನ್ ಆಯ್ತಾ ಈಗ?
ಪರವಾಗಿಲ್ಲ, ಇನ್ನೂ ಆಪ್ರೇಷನ್ ಇನ್ನೂ ಆಗಿಲ್ಲ. ಇವಾಗ ದುಡ್ಡಿಗೆಲ್ಲ ಸ್ವಲ್ಪ ಇದು ಮಾಡ್ಕೊತಾ ಇದ್ದೀವಿ, ಎಲ್ಲೂ ಸೆಟ್ ಆಗ್ತಾಯಿಲ್ಲ ದುಡ್ಡು ಕೂಡ. ಇವಾಗ ಆಪ್ರೇಷನ್ ಇನ್ನೂ ಹೇಳಿಲ್ಲ, ಹೇಳಿದ್ದಾರೆ ಅಂದರೆ ಯಾವಾಗ ಮಾಡ್ತೀವಿ ಅಂತ ಇನ್ನೂ ಹೇಳಿಲ್ಲ. ಆಮೇಲೆ ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದ್ದಾರೆ, ಅದನ್ನೆಲ್ಲ ಇವಾಗ ಹಾಕಿಸ್ಬೇಕು.
ಅಪ್ಪ ಏನು ಹೋಟ್ಲ ಕೆಲಸ ಮಾಡ್ಕೊಂಡು ನಿಮಗೆ?
ಹಾಂ, ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ರು ಅವಾಗ.
ಅವ್ರು ಬೆಂಗಳೂರಲ್ಲಿದೆ, ಚಿಕ್ಕಮಗಳೂರಲ್ಲಿ?
ಇಲ್ಲ, ಬೆಂಗಳೂರಲ್ಲೇ ಇದ್ದಿದ್ದು ಅವರು. ಅಂದರೆ ಒಂದು ತಿಂಗಳ ಒಂದು ಸಲ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು ನಮ್ಮನ್ನು.
ಹೆಸರು?
ಈ ಕಮಿಷನ್.